ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸಾಯಂಕಾಲದಿಂದ. ಪೂರ್ವಿನ ಟ್ಯೂಷನ್ ಬಿಟ್ಟು ಬಂದಾಯಿತು. ಇವಾಗ ಮನೆ ಕಸ ಗುಡಿಸ್ಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಗಲೀಜು ಮಾಡಿದ್ದಾಳೆ ಮನೆ ಎಲ್ಲ. ಈ ಹೊಸ್ಲಿಗೆ ಇಟ್ಟಿರ್ತೀವಲ್ಲ ಹೂವನ, ಅದನ್ನೆಲ್ಲ ಕಿತ್ತು ಕಿತ್ತು ಹಾಕೋದು ನನ್ನ ಮಗಳು. ಸಣ್ಣ ಮಗುವಿಂದನೂ ಅಷ್ಟೇ. ಸಣ್ಣ ಮಗು ಅಂದರೆ ಅವಳು ಯಾವಾಗ ಅಂಬೆಗಾಲ ಹಾಕಿ ಓಡಾಡಕ್ಕೆ ಸ್ಟಾರ್ಟ್ ಮಾಡಿದ್ಲು ಅವಾಗಿಂದನೂ ಯಾವ ಹೂವು ಇದ್ರೂ ಬಿಡಲ್ಲ, ಎಲ್ಲ ಕಿತ್ತಿ ಕಿತ್ತಿ ಹಾಕೋದು, ರಂಗೋಲಿನೆಲ್ಲ ಅಳಿಸೋದು. ನಿನ್ನ ಅಮ್ಮ ಕ್ಲೇ ಬೇಕು ಅಂದು ಕೊಡಿಸ್ದೆ, ನೆಲದ ಮೇಲೆಲ್ಲ ಅನ್ಸಿಕ್ಕಿದ್ದಾಳೆ. ಮಕ್ಳಿಗೆ ಆಟ, ದೊಡ್ಡವ್ರಿಗೆ ಕ್ಲೀನ್ ಮಾಡೋ ಒಂಥರ ಕ್ಲೀನ್ ಮಾಡಬೇಕಲ್ಲ ಅಂತ ಚಿಂತೆ. ಈಗ ಫೇಸ್ ಎಲ್ಲ ವಾಶ್ ಮಾಡಿದಾಯಿತು. ಈಗ ಸಿಂಪಲ್ಲಾಗಿ ರೆಡಿ ಆಗ್ತೀನಿ. ಫಸ್ಟಿಗೆ ನಾನು ಪಾಂಡ್ಸ್ ಸೂಪರ್ ಲೈಟ್ ಜೆಲ್ ಹಚ್ತೀನಿ. ಇದು ಮಾಯ್ಶ್ಚರೈಸ್ ಕೊಡುತ್ತೆ. ನೆಕ್ಸ್ಟ್ ಫೇಸ್ ಕ್ರೀಮ್ ತಗೋ ಹಚ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಫೇಸ್ ಕ್ರೀಮ್ ಹಚ್ಕೊಳ್ತಾ ಇದ್ದೀನಿ. ಈಗ ಒಂದು ಬಿಂದಿ ಬಿಂದಿ ಆದಮೇಲೆ ಲಿಪ್ ಕೇರ್ ಹಚ್ಕೊಳ್ತೀನಿ. ಇವತ್ತು ಅವರೆಕಾಯಿ ಮತ್ತು ಬಟಾಣಿ ತೊಗೊಂಡಿದ್ದೆ, ಸ್ವಲ್ಪ ಸುಲಿತಾ ಇದ್ದೀನಿ ಅವರೆಕಾಯಿನ. ತುಂಬ ಚೆನ್ನಾಗಿದೆ ಅವರೆಕಾಯಿ. ಈ ರೀತಿ ಅವರೆಕಾಯಿ ಇದ್ದರೆ ಸಾಂಬಾರು ಕೂಡ ಚೆನ್ನಾಗಿ ಬರುತ್ತೆ ಮಾಡಿದಾಗ.
ಬಿಡಿಸ್ತಾ ಇದ್ದೀನಿ ನೋಡಿ ಈಗ ಅವರೆಕಾಯಿನ. ಇದು ಬಂದು ಸೊಗಡು ಅವರೆಕಾಯಿ ಅಂತಾರಲ್ಲ, ಆ ಥರ ಅವರೆಕಾಯಿ ಇದು. ಈ ಅವರೆಕಾಯಿನಲ್ಲಿ ಇಟ್ಲು ಬೇಳೆ ಸಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಟೇಸ್ಟಿಯಾಗಿರುತ್ತೆ. ಬಟಾಣಿ ಬೇಗ ಸುಲಿಬೋದು, ಅವರೆಕಾಯಿ ಸ್ವಲ್ಪ ಲೇಟ್ ಆಗುತ್ತೆ ಸುಲಿಯೋದಕ್ಕೆ. ಅಡುಗೆ ಏನು ಮಾಡೋಂಗಿಲ್ಲ, ಅಡುಗೆ ಆಗಿದೆ. ಬೇಳೆ ಸಾರು ಮಾಡಿ ಅನ್ನ ಮಾಡಿದ್ದೀನಿ.
ಯಾಕೋ ಸ್ವಲ್ಪ ತಲೆ ನೋಯ್ತಾ ಇದೆ, ಕಾಫಿ ಕಾಯಿಸ್ತೀನಿ. ಯಾಕೋ ಸ್ವಲ್ಪ ತಲೆ ನೋಯ್ತಾ ಇದೆ, ಅದಕ್ಕೆ ಸ್ವಲ್ಪ ಕಾಫಿ ಏನಾದ್ರು ಕಾಯಿಸ್ಕೊಂಡು ಕುಡಿಯೋಣ ಅಂತ ಕಾಫಿ ಮಾಡ್ತಾಯಿದ್ದೀನಿ. ಬೇಸಿಗೆ ಬೇರೆ ಸ್ಟಾರ್ಟ್ ಆಯ್ತಲ್ವ, ಸೊ ಅದರಿಂದಾಗಿ ನನಗೆ ಬಿಸಿಲಲ್ಲಿ ಸ್ವಲ್ಪ ಓಡಾಡಿದ್ರೂ ಕೂಡ ತಲೆನೋವು ಸ್ಟಾರ್ಟ್ ಆಗುತ್ತೆ. ಕಾಫಿ ಟೀ ಏನು ಜಾಸ್ತಿ ಕುಡಿಯಲ್ಲ, ಈ ಥರ ತಲೆನೋವು ಬಂದಾಗಷ್ಟೇ ಕಾಯಿಸ್ಕೊಂಡು ಕುಡಿಯೋದು. ಸ್ಟ್ರಾಂಗಾಗಿ ಕಾಫಿ ಮಾಡಿಕುಡಿದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ, ಮತ್ತು ನೆಕ್ಸ್ಟ್ ಏನಾದರೂ ಕೆಲಸ ಮಾಡಬೇಕಂದ್ರೂ ಎನರ್ಜಿ ಇರುತ್ತೆ. ನನ್ನ ಮಗಳು ಟಿ ವಿ ನೋಡ್ತಾ ಇದ್ದಾಳೆ, ವಾಲ್ಯೂಮ್ ಕೂಡ ಜಾಸ್ತಿ ಮಾಡಿದ್ದಾಳೆ. ವಾಲ್ಯೂಮ್ ಕಡಿಮೆ ಕೊಡೋಂದ್ರೆ ಕೊಡ್ತಾಯಿಲ್ಲ. ಕಾಫಿ ಪುಡಿ ಕಟ್ ಮಾಡ್ತಾಯಿದ್ದೀನಿ. ಮಿಲ್ಕ್ ಒಳಗೆ ನಾನು ಹಾಕಲ್ಲ, ಕಾದು ಹಾಲು ಕಾಗಿ ಹಾಲು ಕಾದಿದ ತಕ್ಷಣ ಅದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಆಮೇಲೆ ಕಾಫಿ ಕುಡಿತೀನಿ ನಾನು.
ಫ್ರೆಂಡ್ಸ್, ಇವಾಗ ರೈಸ್ ಗಿಡನ ಮತ್ತು ಹಂಗೆ ಸಾಂಬಾರನ್ನ ಬಿಸಿಗಿಡೋಣ. ಇವಾಗ ಟೈಮ್ ಬಂದು ಏಳುವರೆ ಆಯಿತು. ಈಗ ನೈಟ್ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಾಫಿ ಕುಡಿದ್ಮೇಲೆ ಮೈಂಡ್ ಫ್ರೆಶ್ ಆಗಿದೆ, ಈಗ ಎನರ್ಜಿ ಬಂದಿದೆ. ಒಂದರಲ್ಲಿ ಅನ್ನಕ್ಕಿಡೋಣ, ಒಂದು ಸೈಡು ಸಾಂಬಾರ್ಗಿಡೋಣ, ಓಕೆನಾ? ಇವಾಗ ಸಾಂಬಾರನ್ನ ಬಿಸಿಗಿಡ್ತೀನಿ. ಒಂದ್ಸರಿ ತಿರುಗಿಸ್ಬಿಟ್ಟಿಡೋಣ. ಅಡುಗೆ ಎಲ್ಲ ಆಯಿತು, ಈಗ ಊಟ ಮಾಡೋಣ. ಫ್ರೆಂಡ್ಸ್, ಇವಾಗ ನಾನು ಊಟ ಹಾಕ್ಕೊಂಡಿದ್ದೀನಿ, ಊಟ ಮಾಡ್ತಾಯಿದ್ದೀನಿ ನಾನೀಗ. ಪೂರ್ವಿ ಸೌತೆಕಾಯಿ ಕೇಳಿದ್ಲು, ಸೌತೆಕಾಯಿ ತಿನ್ನಿಸ್ತಾ ಇದ್ದೀನಿ. ಸೊ ಅವಳದು ಊಟ ಆಯಿತು. ಅವಳು ಅವರ ಅಜ್ಜಿ ತಾತನ ಕೈಲಿ ಯಾರ ಕೈಲೂ ಊಟ ಮಾಡಿಸ್ಕೊಳ್ಳಲ್ಲ. ಸೊ ಅದಕ್ಕೆ ನಾನು ಊಟ ಮಾಡೋಕ್ಕೆ ಮುಂಚೆ ಅವಳಿಗೆ ಊಟ ಮಾಡಿಸಿ ಆಮೇಲೆ ನಾನು ಕೂತ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಮತ್ತು ನೆಕ್ಸ್ಟು ಮುಂದೆ ಒಳ್ಳೊಳ್ಳೆ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಕಾಯ್ತಾ ಇರಿ. Thank you.